ನಮಸ್ಕಾರ ವೀಕ್ಷಕರೇ, F nine TV Kannada ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಗ್ರಾಮದಲ್ಲಿ ಕ್ರಾಂತಿವೀರ ಶೂರ ನಮ್ಮ ಕರ್ನಾಟಕ ರಾಜ್ಯದ ಕಣ್ಮಣಿ ಸಂಗೊಳ್ಳಿ ರಾಯಣ್ಣ ಅವರ ಹುಟ್ಟು ಹಬ್ಬಕ್ಕೆ ಜ್ಯೋತಿ ಬೆಳಗಿಸುವುದರ ಮೂಲಕ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಖಾನಾಪುರದಿಂದ ಗೋಡ್ಗೇರಿಯ ಗಜಲಿಂಗೇಶ್ವರ ದೇವಸ್ಥಾನದವರೆಗೂ ಪಾದಯಾತ್ರೆ ಮೂಲಕ ಮತ್ತು ಅವರ ಭಾವಚಿತ್ರವನ್ನ ತೆಗೆದುಕೊಂಡು ಊರಲ್ಲಿ ಬೀದಿ ಬೀದಿಯಲ್ಲಿ ಅತಿ ವಿಜೃಂಭಣೆಯಿಂದ ಹೆಣ್ಣು ಮಕ್ಕಳು ಕೂಡ ಕುಂಭಮೇಳ ಮುಖಾಂತರ ರಾಯಣ್ಣನ ಹುಟ್ಟು ಹಬ್ಬವನ್ನ ಆಚರಣೆ ಮಾಡಿದ್ರು. ಇದರ ಮೂಲಕ ಆತನ ಕೃಪೆಗೆ ಪಾತ್ರವಾದರು ಅಂತ ಹೇಳಬಹುದು. Bureau report Babu Saheb Madehalli, F nine T V Kannada News, Hukkeri.